ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕನ್ನಡದ ಕೋಟ್ಯಾಂತರ ಅಭಿಮಾನಿಗಳ ಅತ್ಯಂತ ನೆಚ್ಚಿನ ನಟರಲ್ಲಿ ಒಬ್ಬರಾಗಿ ಕಾಣಿಸಿಕೊಳ್ತಾರೆ. D Boss ಅಂದರೆ ಸಾಕು, ಅವರ ಅಭಿಮಾನಿಗಳಲ್ಲಿ ಅದೇನೋ ವಿಶೇಷವಾದ ಚೇತನ ಹರಿದಂತೆ ಅನುಭವವಾಗುತ್ತೆ. ಅಷ್ಟರ ಮಟ್ಟಿಗೆ ಅವರ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನ ದೇವರ ರೀತಿಯಲ್ಲಿ ಪೂಜಿಸ್ತಾರೆ ಹಾಗೂ ಗೌರವಿಸ್ತಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಒಬ್ಬ ಖ್ಯಾತ ಖಳನಾಯಕನ ಮಗನಾಗಿದ್ರೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಅವರ ಹಾದಿ ಎನ್ನುವುದು ಅಷ್ಟೊಂದು ಸುಗಮವಾಗಿರಲಿಲ್ಲ. ಹಾಲು ಮಾರಿಕೊಂಡು ಜೀವನವನ್ನ ಪ್ರಾರಂಭಿಸಿ ನಂತರ ಲೈಟ್ ಬಾಯ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿ ಅದಾದ ನಂತರವೇ ಹಲವಾರು ತಿರಸ್ಕಾರಗಳ ನಂತರ ಮೆಜೆಸ್ಟಿಕ್ ಸಿನಿಮಾದ ಮೂಲಕ ಕನ್ನಡ ತೆರೆಗೆ ಎಂಟ್ರಿಯಾದರು. ಇನ್ನು ಇಷ್ಟೊಂದು ಕಷ್ಟದಿಂದ ಬೆಳೆದು ಬಂದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು 25 ವರ್ಷಗಳಿಗಿಂತಲೂ ಅಧಿಕದ ಕಾಲದ ಸೇವಾ ಜೀವನದಲ್ಲಿ ಒಟ್ಟಾರೆ ಮಾಡಿರುವಂತಹ ಗಳಿಕೆ ಎಷ್ಟು ಎನ್ನುವುದರ ಕುರಿತಂತೆ ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಭರ್ಜರಿ 200 ಕೋಟಿ ಅಧಿಕ ಆಸ್ತಿಯ ಒಡೆಯ ಎಂಬುದಾಗಿ ಸದ್ಯ ತಿಳಿದು ಬಂದಿದ್ದು, ತಮ್ಮ ಪ್ರತಿಯೊಂದು ಗಳಿಕೆಯಲ್ಲೂ ಕೂಡ ಕಷ್ಟದಲ್ಲಿರುವಂತಹ ಅಭಿಮಾನಿಗಳಿಗಾಗಿ ಹಾಗೂ ಜನರಿಗಾಗಿ ಸಹಾಯ ಮಾಡಲೆಂದೇ ಸಾಕಷ್ಟು ಕೋಟಿ ಹಣವನ್ನು ಖರ್ಚು ಮಾಡ್ತಾರೆ ಅನ್ನುವುದು ಕೂಡ ನಾವು ಈ ಸಂದರ್ಭದಲ್ಲಿ ಮರೆಯದೆ ಸ್ಮರಿಸಬೇಕಾಗತ್ತೆ. ದರ್ಶನ್ ಅವರ ಬಗ್ಗೆ ನಿಮಗಿರುವಂತಹ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.